ಅದೇ ರೀತಿ ಶ್ರೀ ಸಂದೇಶ್ ತಿಪ್ಪಣ್ಣಪ್ಪ ಕಮಕನೂರ್ ಅಣ್ಣವರಿಗೆ ಸಿ ಎಚ್ ಶಿವಕುಮಾರ್ ಮತ್ತು ರವಿಕುಮಾರ್ ಶಾಪುರ್ಕರ್ ಅವರು, ಶ್ರೀ ಅಮೀನ್ ಮುಕ್ತಾರ್ ಅಹಮದ್ ಸರ್ ಅವರಿಗೆ ಪ್ರಭಾವ್ ಪಟ್ಟಣ್ಕರ್ ಅವರು ಬಂದು ಗೌರವಿಸ ಅಬಕಾರಿ ಉಪ ಆಯುಕ್ತರು ಆದ ಡಾಕ್ಟರ್ ಸಂಗನಗೌಡ ಪಿ ಹೊಸಳ್ಳಿ ಸರ್ ಅವರಿಗೆ ಬಾಬುರಾವ್ ಪಾಟೀಲ್ ಅವರು ಬಂದು, ಅದೇ ರೀತಿ ಇನ್ನೋರ್ವ ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಅದೇ ರೀತಿ ದೀಪ ಹಚ್ಚುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ವೇದಿಕೆ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದ.
ವೇದಿಕೆ ವೇದಿಕೆ ಮೇಲೆ ಕುಂತಂಥ ಎಲ್ಲ ಅತಿಥಿಗಳಿಗೆ ನನ್ನ ನಮಸ್ಕಾರಗಳು. ನಾ ಇವತ್ತೇ ಮಾತಾಡ್ತೀನಿ, ನಂದು ಏನಾರ ತಪ್ಪಾತಂದ್ರೆ ಸ್ವಲ್ಪ ಕ್ಷಮೆ ಇರಲಿ. ನನಗೆ ಒಂದು ಇವತ್ತು ಕೇಳ್ಬೇಕೆ ತೆಗಿತೀವಿ ಅಣ್ಣವ್ರಿಗೆ ಅಂದ್ರೆ ಗಂಟ್ಲಿಗೆ ಏನು ತೋತರೋ ಏನು ಗೊತ್ತಿಲ್ಲ. ಇಪ್ಪತ್ತು ವರ್ಷ ಹಿಡಿದು ಹಂಗೆ ಅದ ಗಂಟ್ಲ, ಸ್ವಲ್ಪ ಬರೋಕ್ಕಾಗಿಲ್ಲ. ನಮ್ದು ಜನ ಏನೇ ಮಾತಾಡಿದ್ರೆ ಬರೋಕ್ಕಾಗ್ತದೆ, ಅವ್ರು ಏನೂ ಬರೋಕ್ಕಾಗಿಲ್ಲ ಇಲ್ಲಿ ಥರ. ಸರ್, ಇದು ನಾಲ್ಕು ವರ್ಷ ಅಲ್ಲ, ನಲ್ವತ್ತು ವರ್ಷ ನೀವೇ ಇರ್ಬೇಕಂತ ಹೇಳಿ ನಮ್ಮೆಲ್ಲರಿಗೆ ಆಸೆ ಅದ. ಅದು ದೇವ್ರಿಗೆ ಬೇಡ್ಕೋತೀವಿ ನಾವು ನೀವೇ ಇರ್ರಿ ಅಂತ. ಮತ್ತು ಇನ್ನೊಂದು ಸರ್, ನೀವೇನು ಹೇಳ್ತಾ ಇದ್ದೀರಲ್ಲ ಅದು ಫಂಡ್ ಬಗ್ಗೆ, ನಾ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್. ಐದು ಲಕ್ಷ ರೂಪಾಯಿ ಅಪ್ಪರ್ ಫಂಡ್ಲೆ ನೀವು ಒಂದು ತಿಂಗಳೇ ನಿಮ್ಗೆ ರಿಲೀಸ್ ಮಾಡಿಸ್ಕೊಡ್ತೀನಿ ಸರ್. ಅದೇ ರೀತಿಯಾಗಿ ನಮ್ಮ ಅಲ್ಲ ಆ, ನಮ್ಮ ನೀವು ಒಂದು ತಿಂಗಳೇ ನಿಮ್ಗೆ ರಿಲೀಸ್ ಮಾಡಿಸ್ಕೊಡ್ತೀನಿ ಸರ್. ಅದೇ ರೀತಿಯಾಗಿ ನಮ್ಮ ಅಲ್ಲ ಆ, ನಮ್ಮ ಗೌಡ್ರಿಗೂ ಕೂಡ ಅವ್ರಿಗೂ ಹೇಳ್ತೀನಿ, ಇವತ್ತು ಐದು ಲಕ್ಷ ರೂಪಾಯಿ ಅವ್ರಿಗೂ ಅನೌನ್ಸ್ಮೆಂಟ್ ಮಾಡಲಿ ಅಂತೇಳಿ ಈ ಮೂಲಕ ಅವ್ರಿಗೂ ಹೇಳ್ತೀನಿ ಅಂತೇಳಿ ನಾ ಈ ಮೂಲಕ ಹೇಳಿ, ಆ, ನಮಗೆಲ್ಲ ಕರೆಸಿ ಇಷ್ಟು ಒಳ್ಳೆಯ ರೀತಿಯಾಗಿ ಒಂದು ಮಕ್ಳ ಥರ ಏನು ನೋಡ್ಕೋತೀರಲ್ಲ ಸರ್, ಅದು ದೊಡ್ಡ ಗುಣ ನಿಮ್ಮದು. ನಮ್ಮ ನಿಂತು ಏನಾದರೂ ಏನಿದ್ದರೂ ಸರ್, ನೀವು ಅರ್ಧ ರಾತ್ರಿ ಕರೆದ್ರು ಬಂದು ನಿಂದಿರ್ತೀವಿ ಸರ್ ನಿಮ್ಮ ಸಲುವಾಗಿ. ನಾಲ್ಕು ವರ್ಷ ಅಲ್ಲ, ನಲ್ವತ್ತು ವರ್ಷ ನೀವೇ ಇರ್ಬೇಕಂತ ಹೇಳಿ ಇದು ಒಂದು ಮಾತು ಹೇಳಿ ಇದು ಮಾತು ಮುಗಿಸ್ತೀನಿ.
ಮತ್ತು ಅಂತ ಆದರಪೂರ್ವಕ ಕಾರ್ಯ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಗೆ, ವೇದಿಕೆ ಮೇಲೆ ಆಸೀನರಿದ್ದ ಗಣ್ಯ, ಈ ವೇದಿಕೆ ಎದುರುಗಡೆ ಆಸೀನರಿದ್ದ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಎಲ್ಲರಿಗೆ ಶುಭಾಶಯ ಹೇಳುತ್ತಾ, ಇವತ್ತ ಇದು ಏನು ಭಾವ ಬಂದರು ಏನು ಕಾರ್ಯಕ್ರಮಕ್ಕೆ ನಮಗೆ ಆಗಮಿಸಿ ಕರೆಸಿ ಏನೋ ಇದು ಮಾಡಿದ್ದಾರೆ, ಇದಕ್ಕೆ ನಮ್ಮ ವಿಜಯಕುಮಾರ್ ತೆಗಲತಿಪ್ಪಿ ಸಾಹೇಬರಿಗೆ ಧನ್ಯವಾದ, ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ಗೆ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು. ಇವತ್ತ ನಮ್ಮ ವಿಜಯಕುಮಾರ್ ತೆಗಲತಿಪ್ಪಿ ಸಾಹೇಬರಿಗೆ ಅಧಿಕಾರ ವಹಿಸಿ ನಾಲ್ಕು ವರ್ಷ ಮುಗ್ದಿದೆ, ಐದನೇ ವರ್ಷ ಕಾಲಿಟ್ಟಿದ್ದಾರೆ. ಈ ಒಂದು ನಾಲ್ಕು ವರ್ಷದಲ್ಲಿ ಏನೇನು ಕೆಲಸ ಆಗ್ಬೇಕಾಗಿತ್ತು ನಿರೀಕ್ಷಿತವಾಗಿ, ಅದಕ್ಕಿಂತ ಬಹಳಷ್ಟು ಹೆಚ್ಚಿಗೆ ಕೆಲಸ ಅವ್ರು ಮಾಡಿದ್ದಾರೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಎಲ್ಲರಿಗೆ ಗೊತ್ತಿದ್ದ ವಿಷಯ, ಅವರ ಅವಧಿನಲ್ಲಿ ಈ ಒಂದು ಎಲ್ಲರಿಗೆ ನಾಲೆಜ್ ಇದೆ, ಎಲ್ಲರಿಗೂ ಗೊತ್ತಿದೆ. ಆದರೂ ಇನ್ನೂ ಒಂದು ಒಂದು ಇನ್ನೂ ಒಂದು ವರ್ಷ ಅವ್ರದ್ದು ಉಳಿದಿದೆ. ಆ ಒಂದು ವರ್ಷದಲ್ಲೂ ಅವರು ಅವರಿಗೆ ನಾವು ಅಪೇಕ್ಷೆ ಇಡ್ತೀವಿ, ಅದಕ್ಕಿಂತ ಅವ್ರು ಹೆಚ್ಚಿಗೆ ಕೆಲಸ ಮಾಡ್ತಾರೆ ಅಂತ ನನಗೆ ಒಂದು ವಿಶ್ವಾಸ ಇದೆ. ಮತ್ತೆ ಈಗೆಲ್ಲ ಡಿಟೇಲ್ ಆಗಿ ಅವರು ಹೇಳಿದ್ದಾರೆ. ಇನ್ನು ನನಗೆ ಡಿಟೇಲ್ ಹೇಳಬೇಕಂದ್ರೆ ಸಮಯದ ಕೊರತೆ ಇದೆ, ಅದು ಏನು ಹೇಳಕ್ ಹೋಗಲ್ಲ. ಬಟ್ ಇವತ್ತೇನು ಅಭಿವೃದ್ಧಿ ಆಗಿದೆ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತದು, ಇಲ್ಲಿ ಕಟ್ಟಡಗಳು ಆಗಲಿ ಮತ್ತು ಬೇರೆ ಬೇರೆ ಇದು ಆಗಲಿ, ಅದು ಎಲ್ಲ ಅವ್ರ ಅವಧಿದಾಗ ಆಗಿದೆ. ಇನ್ನಷ್ಟು ಭಾಳಷ್ಟು ಅವರು ಏನೋ ಪ್ಲ್ಯಾನಿಂಗ್ ಮತ್ತು ಯೋಜನೆ ಮಾಡಿದ್ದಾರೆ, ಅದು ಎಲ್ಲ ಅವರು ಸಾಧನೆ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಮತ್ತು ಅವ್ರು ಏನೇನು ಮುಂದೆ ನಮ್ದಿಂದ ಏನು ಅವರಿಗೆ ಸಹಕಾರ ಬೇಕು, ನಾವು ಅವ್ರಿಗೆ ಸಹಕಾರ ಮಾಡಕ್ಕೆ ತಯಾರಿದ್ದೀವಿ ಅಂತ ಈ ಒಂದು ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ಗಣ್ಯರಿಗೂ ಅವ್ರು ಹೇಳ್ದಂಗೆ ಎಲ್ಲ ಸಹಕಾರ ಇದೆ. ಇನ್ನು ಮುಂದೆ ಅವರಿಗೆ ನಾವು ಎಲ್ಲ ಸಹಕಾರ ಮಾಡ್ತೀವಿ ಅಂತ ಈ ಒಂದು ವಿಶ್ವಾಸ ಅವರಿಗೆ ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಸನ್ಮಾನಿಸಿ ಗೌರವ ಮಾಡಿದ್ದಕ್ಕೆ ಎಲ್ಲರಿಗೆ ಧನ್ಯವಾದ. ಜೈ ಹಿಂದ್, ಜೈ.
ಹಾಕ್.
ಇತ್ತೀಚೆಗೆ.
ಅನಿಪಶ.
ಸಾಹಿತ್ಯ ಪರಿಷತ್ತು ಅವರಿಗೆ ಒಂದು ಸಣ್ಣದಾದ ಗೌರವವನ್ನು ಮಾಡೋದ್ರ ಮೂಲಕ ಒಂದಿಷ್ಟು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ.
ಸಾಹಿತ್ಯ ಪರಿಷತ್ ಕಲಬುರಗಿಯವರು ಹಮ್ಮಿಕೊಂಡರ ಭಾವ ಬಂಧುರ ಕಾರ್ಯಕ್ರಮವು ನಿಜವಾಗ್ಲೂ ಶ್ಲಾಘನೀಯ. ವಿಜಯಕುಮಾರ್ ಪಾಟೀಲ್ರವರು ಅವಧಿಯಲ್ಲಿ ಈ ಯಶಸ್ಸು ಸುವರ್ಣಯುಗವಂತೂ ಹೇಳಬಹುದು. ಅವರು ಕಳೆದ ನಾಲ್ಕು ವರ್ಷದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದು ಈ ಜಿಲ್ಲೆಯ ಹೆಮ್ಮೆ ಅಂತ ಹೇಳ್ಬೋದು. ಬರುವ ಒಂದು ವರ್ಷದಲ್ಲಿ ಇನ್ನೂ ಅವರ ಆಸೆ ಇದೆ, ತುಂಬ ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಂತ. ಅದು ನಮ್ಮ ಎಲ್ಲರ ಆಸೆ ಅವರವರಿಗೆ ಕೂಡ ಇರುತ್ತದೆ ಅಂತ ಈ ಸಮಯದಲ್ಲಿ ನಾನು ಹೇಳುವೆ.
ಅಂತ ಸರ್.
ತುಂಬ ಚೆನ್ನಾಗಾಯಿತು. ಎಲ್ಲ ವಿಭಾಗದ ಅಧಿಕಾರಿಗಳನ್ನು ಕರೆಸಿದ್ರು ಮತ್ತು ಎಲ್ಲ ಜನರಿಗೆ ಸನ್ಮಾನ ಮಾಡಿದರು, ವಿಶೇಷವಾಗಿ ಪತ್ರಕರ್ತರನ್ನು. ಅದು ಮಾಡಿದ್ದು ತುಂಬ ಎಲ್ಲರಿಗೆ ಹೆಮ್ಮೆಯ ಸಂಕೇತ. ನಮಸ್ಕಾರ.
ದ್ವಿತೀಯ ಬಹುಮಾನ ಆರಾಧನಾ ಪಿ ಯು ಕಾಲೇಜ್ ಐಶ್ವರ್ಯ. ಅದೇ ರೀತಿ ಮುಂದಿನ ವಿದ್ಯಾರ್ಥಿಗಳು ಬಹುಮಾನ ಆರಾಧನಾ ಪಿ ಯು ಕಾಲೇಜಿನ ಪಲ್ಲವಿ ಪ್ರಥಮ ಬಹುಮಾನ. ಅದೇ ರೀತಿ ಇಲ್ಲಿಗೆ ಈ ಬಹುಮಾನ ವಿತರಣಾ ಕಾರ್ಯಕ್ರಮ ಮುಕ್ತಾಯವಾಗಿದ್ದು, ಬಹುಮಾನ ಪಡೆದಿರ್ತಕ್ಕಂಥ ಪ್ರೌಢಶಾಲಾ ವಿಭಾಗದ ಹಾಗೂ ಪದವಿ ಪೂರ್ವ ವಿಭಾಗದ ಎಲ್ಲಾ ವಿದ್ಯಾರ್ಥಿಗಳಿಗೂ ಅಭಿನಂದನೆಗಳು.